ಎಲ್ರಿಗೂ ನಮಸ್ಕಾರ. ನಾನು ಚೆರಿಷ್ಮಾ ಕಡಪಳ, ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನವಳು. ಈ ಸಂದರ್ಭದಲ್ಲಿ ನಾನು ಕನ್ನಡ ನಾಡುನುಡಿಯ ಕುರಿತಾಗಿ ಒಂದೆರಡು ಮಾತುಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತಿದ್ದೇನೆ. ಚಾಗದ ಬೋಗಿದ ಕರದ ಕೆಯ್ಯದ ಕೊಟ್ಟಿಯ ಲಂಪಿ ನಿಂಪುಗಳಿಗಾಗರವಾದ ಮಾನಸರೇ ಮಾನಸರಂತವರಾಗಿ ಪುಟಲೆ ನಾಗಿಯು ಮಿನೌ ತೀರಿದೊಪ್ಪುದೆ ತೀರದೊಡಮ್ಮರಿ ದುಂಬಿಯಾಗಿ ಮೆಣ್ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳು ಬನವಾಸಿ ದೇಶದೊಳ್ ಎಂದು ಕರುನಾಡನ್ನ ಹಾಡಿ ಹೊಗಳಿದ್ದಾನೆ ಮಹಾಕವಿ ಪಂಪ. ಇಂತಹ ನಾಡಿನಲ್ಲಿ ಮನುಷ್ಯನಾಗಿ ಹುಟ್ಟಲು ಸಾಧ್ಯವಾಗದಿದ್ದರೇನಂತೆ, ಮರಿದುಂಬಿಯಾಗಿ ಇಲ್ಲವೇ ಕೋಗಿಲೆಯಾಗಿ ಹುಟ್ಟಿದರೆ ಸಾಕು, ಅಷ್ಟೊಂದು ಶ್ರೇಷ್ಠ ನಾಡು ಕರುನಾಡು ಎಂದು ವರ್ಣಿಸಿದ್ದಾನೆ. ಹೌದು, ಕನ್ನಡವೆಂಬುದು ಬರಿಯ ಭಾಷೆಯಲ್ಲ, ಕರ್ನಾಟಕವೆಂಬುದು ಬರಿಯ ನಾಡಲ್ಲ, ಅದೊಂದು ಭಾವನಾತ್ಮಕ ಸಂಬಂಧ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಭಾಷೆಗಳನ್ನು ಹೊಂದಿರುವ ಭಾರತದಲ್ಲಿ ಒಂದೂವರೆ ಸಾವಿರಕ್ಕೂ ಅಧಿಕ ವರ್ಷಗಳ ಇತಿಹಾಸವನ್ನು ಹೊಂದಿರುವ ಕನ್ನಡವು ಇಂದು ಅಗ್ರಸ್ಥಾನದಲ್ಲಿರುವುದು ನಿಜವಾಗಿಯೂ ಹೆಮ್ಮೆಯ ವಿಚಾರ. ಬೇಲೂರು ಹಳೆಬೀಡುಗಳಂತಹ ಶಿಲ್ಪಕಲೆಗಳನ್ನು ಹೊಂದಿದಂತಹ ನಾಡು ನಮ್ಮದು. ಕುವೆಂಪು ಬೇಂದ್ರೆಯವರಂತಹ ಕವಿವರ್ಯರನ್ನ ಹೊಂದಿರುವಂತಹ ಬೀಡು ನಮ್ಮದು. ಆದರೆ ವಸ್ತುಸ್ಥಿತಿ ಹೇಗಿದೆ ಬಂಧುಗಳೇ? ಮಳೆಗಾಳಿಗೆ ಶಿಲೆಯ ಕಲೆಯು ಶಿಥಿಲವಾಗುವುದು, ಮಳೆಗಾಳಿ ಬೆಳಕಿಲ್ಲದ ಭುವಿಯ ಸೌಂದರ್ಯ ಶಿಥಿಲವಾಗುವುದು. ಹೀಗಿರುವಾಗ ಆಂಗ್ಲ ಭಾಷಾ ಪರಿಣಾಮದಿಂದಾಗಿ ಕನ್ನಡ ಭಾಷೆಯ ಮೇಲಿನ ಮೋಹವು ಶಿಥಿಲವಾಗದಿರುವುದೇ? ಖಂಡಿತ ಹೌದು. ಕನ್ನಡ ಮಾತನಾಡಿದರೆ ಸಾಕು, ಎಲ್ಲಿ ನಮ್ಮ ಗೌರವಕ್ಕೆ ಧಕ್ಕೆ ಬರುತ್ತದೋ ಎಂದು ಯೋಚಿಸುತ್ತಿರುವುದು ನಿಜವಾಗಿಯೂ ಬೇಸರದ ವಿಚಾರವಾಗಿದೆ. ನಾವು ದಿನನಿತ್ಯ ಓದುವ ಪತ್ರಿಕೆ ಯಾವ ಭಾಷೆಯದು? ನಮ್ಮ ಮನೆಯ ಮಕ್ಕಳು ಯಾವ ಮಾಧ್ಯಮದ ಶಿಕ್ಷಣವನ್ನ ಪಡೆಯುತ್ತಿದ್ದಾರೆ? ನಮ್ಮ ಮನೆಯ ನಾಮಫಲಕ ಯಾವ ಭಾಷೆಯಲ್ಲಿದೆ? ಈ ಎಲ್ಲ ಪ್ರಶ್ನೆಗಳನ್ನ ನಮಗೆ ನಾವು ಕೇಳಿಕೊಂಡಾಗ ಅದರ ಉತ್ತರಗಳು ನಮ್ಮನ್ನ ಚುಚ್ಚದಿದ್ದರೆ ನಾವಿಂದು ಕನ್ನಡದ ಬಗ್ಗೆ ಮಾತನಾಡಲು ಅರ್ಹರಾಗಿದ್ದೇವೆಂದರ್ಥ. ಹೌದು, ನಿತ್ಯೋತ್ಸವ ನಡಿಗೆಯ ನಿಸಾರ್ ಅಹಮದ್ ರವರು ಹೇಳಿದಂತೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹುಟ್ಟುವ ಮಗುವಿನಲ್ಲೂ ಕೂಡ ಕನ್ನಡವು ಇಂದು ರಕ್ತಗತವಾಗಬೇಕು. ಕರ್ನಾಟಕದಲ್ಲಿ ವಾಸಿಸುವ ಅನ್ಯ ಭಾಷಿಕನು ಕೂಡ ಕನ್ನಡದಲ್ಲಿಯೇ ಮಾತನಾಡಿ ಕನ್ನಡದಲ್ಲಿಯೇ ವ್ಯವಹರಿಸುವಂತಾಗಬೇಕು. ಹಾಗಾದಾಗ ಮಾತ್ರ ನಮ್ಮ ಕನ್ನಡ ಭಾಷೆಯು ಸಿಂಹಗರ್ಜನೆಯೊಂದಿಗೆ ರಾರಾಜಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲವೆಂದು. ಹೌದು, ನಿಸಾರ್ ಅಹಮದ್ ರವರು ಹೇಳಿದಂತೆ ಕನ್ನಡವನ್ನ ಉಳಿಸಿ ಬೆಳೆಸುವಲ್ಲಿ ನಾವೆಲ್ಲರೂ ಮುಂದಾಗೋಣ ಎಂದು ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.